ಶ್ರೀ ನಾಗಬ್ರಹ್ಮ ಸನ್ನಿಧಿ ಶ್ರೀ ಕೋರ್ದಬ್ಬು ದೈವಸ್ಥಾನ ಕುಮ್ಡೇಲು ಪುದು ತುಂಬೆ ಇಲ್ಲಿ ನೆಲೆಯಾಗಿರುವ ಕುಮ್ಡೇಲು ಕೋರ್ದಬ್ಬು ಶ್ರೀ ತನ್ನಿಮಾನಿಗ ಹಾಗೂ ಪರಿವಾರ ದೈವಗಳ ಪುನಃ ಪ್ರತಿಷ್ಠಾ ಕಲಶಾಭಿಷೇಕ ಮತ್ತು ಎಪ್ಪತ್ತೈದನೇ ವರ್ಷಾವಧಿ ನೇಮೋತ್ಸವ ಏಪ್ರಿಲ್ ಇಪ್ಪತ್ತರಂದು ಪ್ರಾರಂಭಗೊಂಡು ಏಪ್ರಿಲ್ ಇಪ್ಪತ್ತ ಐದರವರೆಗೆ ಅತ್ಯಂತ ವಿಜೃಂಭಣೆಯಿಂದ ನಡೆಯಲಿದೆ ಎಂದು ಸಮಿತಿಯ ಪ್ರಧಾನ ಸಂಚಾಲಕ ತೇವು ತಾರನಾಥ ಕೊಟ್ಟಾರಿ ತಿಳಿಸಿದ್ದಾರೆ. ಅವರು ಕ್ಷೇತ್ರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ತುಂಬೆ ಮತ್ತು ಪುದು ಎರಡು ಗ್ರಾಮಗಳಿಗೆ ಸೇರಿದ ಗಡಿಭಾಗದಲ್ಲಿ ನೆಲೆಯಾಗಿರುವ ದೈವಗಳ ಆಲಯ ಸುಮಾರು ಒಂದು ಪಾಯಿಂಟ್ ಎರಡು ಐದು ಕೋಟಿ ವೆಚ್ಚದಲ್ಲಿ ಪುನರ್ ನಿರ್ಮಾಣಗೊಂಡು ಶಿಲಾಮಯ ದೈವಾಲಯದಲ್ಲಿ ಪ್ರತಿಷ್ಠಾಪನೆಗೊಂಡು ಕಲಶಾಭಿಷೇಕ ನಡೆಯಲಿದೆ. ಗ್ರಾಮಸ್ಥರ ಆರ್ಥಿಕ ಮತ್ತು ಶ್ರಮದಾನದ ಸಹಕಾರದಿಂದ ಕೇವಲ ಆರು ತಿಂಗಳಲ್ಲಿ ದೇವಸ್ಥಾನ ಎದ್ದು ನಿಂತಿದೆ. ಆರಂಭದ ದಿನಗಳಲ್ಲಿ ಮಾಂಕು ಮುಖಾರಿ ಅವರು ಇಪ್ಪತ್ತ ಐದು ಸೆನ್ಸ್ ಜಾಗವನ್ನ ದಾನದ ರೂಪದಲ್ಲಿ ನೀಡಿದ್ದು, ಮತ್ತೆ ಇಪ್ಪತ್ತೈದು ಸೆನ್ಸ್ ಜಾಗವನ್ನ ಗ್ರಾಮಸ್ಥರ ಸಹಕಾರದಿಂದ ಪಡೆದು ಒಟ್ಟು ಐವತ್ತು ಸೆನ್ಸ್ ಜಾಗದಲ್ಲಿ ದೈವಾಲಯ ನಿರ್ಮಾಣವಾಗಿದೆ. ಒಟ್ಟು ಐದು ದಿನಗಳ ಕ್ಷೇತ್ರದಲ್ಲಿ ಸಾಮಾಜಿಕ, ಧಾರ್ಮಿಕ ಹಾಗೂ ಸಂಘಟನಾತ್ಮಕ ಮಟ್ಟದಲ್ಲಿ ಕೆಲಸ ಕಾರ್ಯಗಳು ನಡೆಯಲಿವೆ ಎಂದು ಅವರು ತಿಳಿಸಿದ್ದಾರೆ.
ಕುದ್ರಡ್ಕ ಕಾರಂತರ ಮೂಲಕ ಒಂದು ಆಯಪ್ರಮಾಣವನ್ನು ನಿರ್ಮಾಣ ಮಾಡಿ ಸುಮಾರು ಒಂದು ಕಾಲು ಕೋಟಿ ವೆಚ್ಚದಲ್ಲಿ ಪುನರ್ನಿರ್ಮಾಣಕ್ಕೆ ಪ್ರಾರಂಭ ಮಾಡಿ ಬಹಳ ಶೀಘ್ರ ಅವಧಿಯಲ್ಲಿ ಶಿಲಾಮಯವಾದಂತಹ ಒಂದು ಗರ್ಭಗುಡಿ, ತಾಮ್ರದ ಹೊದಿಕೆಯ ಮಾಡು, ಅದೇ ರೀತಿ ಎಲ್ಲ ವಿಶೇಷವಾದಂತಹ ಕಾಮಗಾರಿಗಳು, ಅದು ನೆಲಕ್ಕೆ ಅಂಗಣಕ್ಕೆ ನೆಲಹಾಸುವ ಹಾಕುವಂಥದ್ದಿರುವುದು, ಮೆಟ್ಟಲುಗಳ ಕಾಮಗಾರಿಗಳಿರುವುದು, ಎಲ್ಲ ಕಾಮಗಾರಿಗಳು ಸುಮಾರು ಒಂದು ಕಾಲು ಕೋಟಿ ವೆಚ್ಚದಲ್ಲಿ ಪುನರ್ ನಿರ್ಮಾಣ ಆಗಿ ಬ್ರಹ್ಮಕಲಶೋತ್ಸವಕ್ಕೆ ದೇವಸ್ಥಾನ ಸಜ್ಜಾಗಿದೆ. ಹಿಂದಿನ ಕಾಲದಲ್ಲಿ ನಮ್ಮ ದಿವಂಗತ ಸಂಕಪ್ ಚೌಟ್ರು, ಅದೇ ರೀತಿ ಈ ಭಾಗದಲ್ಲಿ ಬೊಗ್ಗು ಮುಖಾರಿ ಇವರೆಲ್ಲ ಪ್ರತಿಷ್ಠಾಪನೆ ಮಾಡಿದಂಥ ಈ ಒಂದು ಕ್ಷೇತ್ರ ದೇವಸ್ಥಾನದ ಮನೆತನದವರು ವಿಶೇಷವಾಗಿ ನಮಗೆ ಸ್ಥಳದಾನದ ಮೂಲಕ ಅಥವಾ ಅವರ ಪೂರ್ಣ ಸಹಕಾರದೊಂದಿಗೆ ಮೊದಲಿನಿಂದ ಇಂದಿನವರೆಗೆ ಪೂರ್ಣ ಸಹಕಾರದೊಂದಿಗೆ ದೇವಸ್ಥಾನ ನಿರ್ಮಾಣ ಆಗಿದೆ. ಈ ದೇವಸ್ಥಾನದ ಸಮರ್ಪಣೆಯ ಕಾರ್ಯಕ್ರಮ ನಾಡಿದ್ದು ಇಪ್ಪತ್ತ ಮೂರನೇ ತಾರೀಕಿಗೆ ಪ್ರತಿಷ್ಠೆ ಮತ್ತು ಬ್ರಹ್ಮಕಳಸ ಪೊಳಲಿ ಸುಬ್ರಹ್ಮಣ್ಯ ತಂತ್ರಿಗಳ ನೇತೃತ್ವದಲ್ಲಿ ನಡೆಯುತ್ತದೆ. ಇದರ ಪೂರ್ವಭಾವಿಯಾಗಿ ಇಪ್ಪತ್ತನೇ ತಾರೀಕು ಆದಿತ್ಯವಾರ ಪರಂಗಿಪೇಟೆ ಆಂಜನೇಯ ದೇವಸ್ಥಾನದಿಂದ ಬೃಹತ್ ಶೋಭಾಯಾತ್ರೆ, ಹಸಿರುವಾಹಿನಿಯ ಶೋಭಾಯಾತ್ರೆ ಆಗಮಿಸಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ನಾವು ಇಪ್ಪತ್ತು ತಾರೀಕು ಬೆಳಿಗ್ಗೆ ಉಗ್ರಾಣ ಮುಹೂರ್ತ ನಿಗದಿಯಾಗಿದೆ. ಸಂಜೆ ಮೂರು ಗಂಟೆಗೆ ಹಸಿರುವಾಹಿನಿ ಹೊರೆಕಾಣಿಕೆ ಪರಂಗಿಪೇಟೆಯ ದೇವಸ್ಥಾನದಿಂದ ಪರಮ ಪೂಜ್ಯ ಶ್ರೀ ಶ್ರೀ ಮೋಹನದಾಸ್ ಸ್ವಾಮೀಜಿಯವರು ಅದಕ್ಕೆ ಚಾಲನೆಯನ್ನು ಕೊಡ್ತಾರೆ. ಆ ಬಳಿಕ ಉದ್ಘಾಟನಾ ಸಮಾರಂಭ ಸಂಪನ್ನಗೊಳ್ಳುತ್ತದೆ. ಒಡಿಯೂರಿನ ಸ್ವಾಮೀಜಿಯವರು ಧಾರ್ಮಿಕ ಉಪನ್ಯಾಸ ರವೀಶ್ ಪಡುಮಲೆಯವರು, ಅದೇ ರೀತಿ ನಮ್ಮ